ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಭಾರತೀಯ ಸೇನೆಯ ಮಾಜಿ ಮುಖ್ಯಸ್ಥರಾದಂತಹ ಕೆ ಎಸ್ ತಿಮ್ಮಯ್ಯರವರ ನೂರ ಹದಿನೆಂಟನೇ ಜನ್ಮದಿನದ ಅಂಗವಾಗಿ ಈ ಮಾರ್ಚ್ ಏಪ್ರಿಲ್ನಲ್ಲಿ ತುಂಬ ಬಿಸಿಲಿನಿಂದ, ನೀರಿನ ಅಭಾವದಿಂದ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ದಾಹವನ್ನು ತೀರಿಸುವಂತಹ ಒಂದು ನಾವು ನಿಟ್ಟಿನಲ್ಲಿ ನಮ್ಮ ಮೈಸೂರಿನ ಸಾಂಸ್ಕೃತಿಕ ನಗರಿಯೇ ಆಗಿರುವಂಥ ನಮ್ಮ ಮೈಸೂರಿನ ಹೆಮ್ಮೆಯ ಚಾಮುಂಡೇಶ್ವರಿ ತಾಯಿಯ ಸನ್ನಿಧಾನದಲ್ಲಿ ರಸ್ತೆಗಳ ಬದಿಗಳಲ್ಲಿ ಒಂದು ಸಿಮೆಂಟಿನಿಂದ ಮಾಡಿರುವಂತಹ ನೀರಿನ ತೊಟ್ಟಿಗಳನ್ನು ನಿರ್ಮಿಸುವುದರ ಮೂಲಕ ನಾವು ಈ ಪ್ರಾಣಿ ಪಕ್ಷಿಗಳ ದಾಹವನ್ನು ನೀಗಿಸಿ ಅವುಗಳ ಒಂದು ಜೀವವನ್ನು ನಾವು ರಕ್ಷಿಸಬೇಕೆಂಬ ಒಂದು ನಿಟ್ಟಿನಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ವನ್ಯಜೀವಿಗಳ ಜಲಪಾತ್ರೆ ಎಂಬ ಕಾರ್ಯಕ್ರಮದ ಹೆಸರಿನ ಮೂಲಕ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಮೈಸೂರು ಜಿಲ್ಲಾ ಘಟಕವು ಹಮ್ಮಿಕೊಂಡಿದೆ. ಇದಕ್ಕೆ ನಮ್ಮ ಸಂಘದಿಂದ ಸರಿಸುಮಾರು ನೂರಕ್ಕೂ ಹೆಚ್ಚು ಮಾಜಿ ಸೈನಿಕರು ಸೇರಿ ಈ ಒಂದು ಕಾರ್ಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಘದ ಗೌರವಾಧ್ಯಕ್ಷರಾದಂತಹ ಸಿ ಎನ್ ಮಂಜೇಗೌಡ ಸಾಹೇಬರು, ಶಾಸಕರು, ವಿಧಾನ ಪರಿಷತ್, ಹಾಗೂ ನಮ್ಮ ಅರಣ್ಯ ವಲಯಾಧಿಕಾರಿಗಳು ದಿವ್ಯ ಧನ್ಯಶ್ರೀ ರವರು ಸಹ ಇದಕ್ಕೆ ಆಗಮಿಸ್ತಾ ಇದ್ದಾರೆ. ಚಾಮುಂಡಿ ಬೆಟ್ಟದ ಅರಣ್ಯ ಇಲಾಖೆಯ ಅರಣ್ಯ ವಲಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆ ಸತೀಶ್ ರವರು ಡಿ ಆರ್ ಎಫ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ನಮ್ಮ ಸಂಘದ ಎಲ್ಲ ಮಾಜಿ ಸೈನಿಕರು, ಎಲ್ಲ ವೀರನಾರಿಯರು, ವೀರ ಮಾತೆಯರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಒಂದು ಯಶಸ್ಸನ್ನು ತಂದುಕೊಡ್ಬೇಕು ಅಂತ ತಮ್ಮ ಮಾಧ್ಯಮ ಮಿತ್ರರ ಮೂಲಕ ಮೈಸೂರಿನ ಜನತೆಗೆ ಈ ಕಾರ್ಯಕ್ರಮದ ಅರಿವನ್ನು ಮೂಡಿಸಬೇಕು ಅಂತ ನಾನು ಈ ಒಂದು ಎಲ್ಲ ಸಾರ್ವಜನಿಕರಿಗೂ ತಿಳಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇದರಿಂದ ಇಪ್ಪತ್ತು ಸಿಮೆಂಟಿನಿಂದ ಮಾಡಿರುವಂಥದ್ದು ಇದೇ ತರ ಹಿಂಗೆ ಒಂದಡಿ, ಹಿಂಗೆ ಎರಡಡಿ, ಆ, ಮೇಲೆ ಒಂದು ಒಂದಡಿ ಹೈಟ್ ಬರುತ್ತೆ. ಟೋಟಲ್ಲು ಒಂದು ಸಿಮೆಂಟಿನ ಪಾತ್ರೆ ಅಂದ್ರೆ ಈ ತರ ಬರುತ್ತೆ, ಒಂದು ಪಾಟ್ ತರ. ಸರ್, ಒಂದು ಆರರಿಂದ ಏಳು ಲೀಟರ್ ಹಿಡಿಬೋದು ಒಂದಿದ್ರಲ್ಲಿ. ಸಾಕು ಸರ್. ಪಕ್ಷಿಗಳು ಜಾಸ್ತಿ ಇದಾಗೋದ್ರೆ ಆಗಲ್ಲ. ಇನ್ನು ಅಲ್ಲಿ ಆ, ಕೋತಿಗಳು ಜಾಸ್ತಿ ನೀರು ಕುಡಿಯುವಂಥದ್ದು. ಹಸುಗಳಿಗೆ ಆಲ್ರೆಡಿ ಅಲ್ಲಿ ಮಾಡಿದ್ದಾರೆ, ಸಿಮೆಂಟ್ದು ದೊಡ್ಡ ದೊಡ್ಡ ಆ, ತೊಟ್ಟಿಗಳಿದಾವೆ. ಆದ್ರೆ ಈ ನಾರ್ಮಲ್ ಆಗಿರುವಂಥ ಕೋತಿಗಳಿರ್ಬೋದು, ಮತ್ತೆ ಪಕ್ಷಿಗಳೆಲ್ಲ ಇರೋದು, ಅವಕ್ಕೆಲ್ಲ ಈ ಥರ ಒಂದು ತೊಟ್ಟಿ ಸಾಕು ಅಂತ ಒಂದು ಅನುಭವದಿಂದ ಮಾಡಿದ್ದೀವಿ.
ನೀವು ಇಟ್ಟು
ಇಂದನೇ ಪ್ರತಿ ವಾರ ನಾವು ಪ್ರತಿ ಭಾನುವಾರ ನಮ್ಮ ಸಂಘದ ಪದಾಧಿಕಾರಿಗಳು ಇರುತ್ತೆ ಸರ್. ಅಲ್ಲಿ ನಾವು ಗ್ರಾಮ ಪಂಚಾಯತಿ ಅವ್ರಿಗೆ ಅದನ್ನ ಹ್ಯಾಂಡ್ ಓವರ್ ಮಾಡ್ತಿದ್ದೀವಿ. ಅರಣ್ಯ ಇಲಾಖೆಯವ್ರಿಗೂ ತಿಳಿಸ್ತೀವಿ. ಆ, ಭಾನುವಾರದ ಗಂಟ ಸ ಮಂಡೇ ಟು ಸ್ಯಾಟರ್ಡೆ ಗಂಟ ಅವರು ಅದನ್ನ ನೋಡ್ಕೊಬೋದು. ನಾವು ಅವ್ರ ಹತ್ರ ಮಾತಾಡ್ಬಿಟ್ಟು ಆ, ಅದ್ರ ಮಧ್ಯ ಏನಾದರೂ ಆಯಿತು ಅಂದ್ರೆ ನಮ್ಮ ಸಂಘದಿಂದನೇ ನಾವು ಅದನ್ನ ಪ್ರೊವೈಡ್ ಮಾಡ್ತೀವಿ. ಪ್ರತಿ ಭಾನುವಾರ ಅಂತೂ ನಮ್ಮ ಸಂಘದಿಂದ ಅಲ್ಲಿಗೆ ನೀರು ತುಂಬುವಂತ ಒಂದು ಕ ವ್ಯವಸ್ಥೆಯನ್ನ ಮಾಡ್ತೀವಿ. ಎಂಟು ಗಂಟೆಯಿಂದ ಹತ್ತು ಗಂಟೆ ಗಂಟ ಕಾರ್ಯಕ್ರಮ ಇದೆ. ಪಂ ಪಂಚಾಯತಿ ಹ್ಯಾಂಡ್ ಓವರ್ಗೆ ಇದು ಮಾಡ್ತಿದ್ದೀವಿ. ಮತ್ತೆ ನಮ್ಮ ಸಂಘದಿಂದನೇ ನಾವು ಫ್ರೆಶ್ ವಾಟರ್ನ ನಾವು ನಮ್ಮ ಕಡೆಯಿಂದನೇ ಅದಕ್ಕೆ ಫಿಲ್ ಮಾಡುವಂಥ ಒಂದು ಆಯೋಜನೆಯನ್ನು ಮಾಡ್ಕೊಂಡಿದ್ದೀವಿ ಸರ್. ಈ ಆರ್ಚ್ ಇದೆಯಲ್ಲ sir, J C Nagar arch ಇದೆಯಲ್ಲ, ಆರ್ಚಿಂದ ಅಲ್ಲಿ ಸುತ್ತಮುತ್ತ ಮನೆಗಳಿದಾವೆ, ಅಲ್ಲಿ ಅವಶ್ಯಕತೆ ಇಲ್ಲ. ಎರಡನೇ ರೋಡ್ ಬೆಂಡಲ್ಲಿ ರೈಟ್ ಸೈಡಲ್ಲಿ ಒಂದೆರಡು ಕಲ್ಲಿಂದ ಸಿಮೆಂಟಿಂದ ಮಾಡಿರುವಂಥ ಜಾಗ ಇದೆ, ಅಲ್ಲಿಂದ ನಾವು ಶುರು ಮಾಡ್ತೀವಿ. ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ಒಂದೊಂದು ಒಂದು ಹಂಡ್ರೆಡ್ ಮೀಟರ್ಸ್ ಡಿಸ್ಟೆನ್ಸಲ್ಲಿ ಒಂದೊಂದು ಒಂದೊಂದನ್ನ ಫಿಕ್ಸ್ ಮಾಡ್ತೀವಿ ರೈಟ್ ಸೈಡಲ್ಲಿ. ಯಾಕೆಂದರೆ ಈಗ ನಾವು ಈ ಲೆಫ್ಟ್ ಸೈಡಲ್ಲಿ ಮಾಡ್ತು ಅಂದರೆ ಪ್ರಾಣಿಗಳು ಅಕಸ್ಮಾತ್ ಬರಬೇಕಾದ್ರೆ ಗಾಡಿಗೆ ಸಿಗಾಕೊಳ್ಳುವಂಥ ಒಂದು ಸನ್ನಿವೇಶ ಬರುತ್ತೆ.
ಹದಿನೈದರಿಂದ ಇಪ್ಪತ್ತು ಅಂದರೆ.
ಟೋಟಲ್ ಡಿಸ್ಟೆನ್ಸಲ್ಲಿ ಅಪ್ ಟು ನಮ್ಮ ವ್ಯೂ ಪಾಯಿಂಟ್ ಗಂಟ ಎಲ್ಲೆಲ್ಲಿ ಮೊದಲಿದೆ ಆ ಜಾಗ ಬಿಟ್ಟು ಎಲ್ಲೆಲ್ಲಿ ರಿಕ್ವೈರ್ಮೆಂಟ್ ಇದೆ ಅಲ್ಲಿ ಇಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಒಂದು ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ಖರ್ಚು ಬೀಳುತ್ತೆ ಒಂದು ಸಿಮೆಂಟ್ ತೊಟ್ಟಿಗಳಿಗೆ. ಒಂದು ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ಅಂದರೆ ನನ್ನ ಪ್ರಕಾರ ಒಂದು ಆರು ಸಾವಿರ ರೂಪಾಯಿ ಏಳು ಸಾವಿರ ರೂಪಾಯಿ ಗಂಟ ಆಗ್ಬೋದು. ಅಂದರೆ ಈ ಸಾರಿ ಯಾಕೆಂದರೆ ಈಗ ಪ್ರಾಣಿ ಪಕ್ಷಿಗಳಿಗೆ ಆ, ಅದು ಹೇಳ್ಕೊಳಕ್ಕಾಗಲ್ಲ. ಈಗ ನಾವಾದರೂ ಎಲ್ಲಾದರೂ ಹೋಗಿ ಯಾವ್ದಾರ ಮನೆಯಲ್ಲಾದರೂ ಇದು ಮಾಡಿ ಕೇಳ್ಬಿಡ್ತೀವಿ. ಆದರೆ ಈ ಸಾರಿ ಬಿಸಿಲಿನ ಬೇಗೆ ಜಾಸ್ತಿ ಇರೋದ್ರಿಂದ, ನೀರಿನ ಕಮ್ಮಿ ಇರೋದ್ರಿಂದ, ನಮ್ಮ ಕೈಲಾದಂಥ ಒಂದು ಆ, ಅಳಿಲು ಸೇವೆ, ಚಿಕ್ಕ ಸೇವೆಯನ್ನು ಮಾಡಬೇಕು ಅಂತ ನಮ್ಮ ಮನಸ್ಸಿಗೆ ಬಂತು. ನಮ್ಮ ಸಂಘದಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಇನ್ನು ಮುಂದೆನೂ ಇದೇ ಥರ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀವಿ ಸರ್. ಕಾರ್ಯಕ್ರಮ ಇದೇ ಮೊದಲನೇದು ನಮ್ಮದು. ನಮ್ಮ ಸಂಘದ ಕಡೆಯಿಂದನೇ ನಾವು ಮಾಡ್ತೀವಿ ಸರ್. ಕಂಟಿನ್ಯೂಯೇಷನ್ ಇರುತ್ತೆ ಪ್ರತಿ ವರ್ಷ. ಇದಕ್ಕಿಂತ ಈಗ ಫಸ್ಟ್ ಸ್ಟೆಪ್ಪಲ್ಲಿ ನಾವು ಇಪ್ಪತ್ತು ಹಾಕಿದ್ದೀವಿ. ಇನ್ನು ಮುಂದಕ್ಕೂ ಮುಂದೆ ರಿಂಗ್ ರೋಡ್ಗಳಲ್ಲಿ ಅಲ್ಲೂ ತುಂಬ ಇದಾವೆ. ಮುಂದಿನ ಕಾರ್ಯಕ್ರಮಗಳನ್ನ ತಿಳಿಸ್ತೀವಿ ಯಾವ ಥರ ಮಾಡ್ಬೋದು ನಾವು ಅಂತ. ಲಕ್ಷ ರೂಪಾಯಿ ಬಿಡುಗಡೆ ಆಗಿ ಈಗ ಒಂದು ಬೇಸ್ಮೆಂಟ್ ಆಗಿದೆ ಬೇಸ್ಮೆಂಟ್ ಆಗಿದೆ. ನೆಕ್ಸ್ಟ್ ಇನ್ನೊಂದು ಐವತ್ತು ಲಕ್ಷ ಡಿ ಸಿ ಸಾಹೇಬರು ಅದಕ್ಕೆ ಪ್ರೋಸೆಸ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ಆದಮೇಲೆ ಅದು ಪ್ರೋಸೆಸ್ ಆಗುತ್ತೆ. ಕನ್ಸ್ಟ್ರ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇಲ್ಲ, ಡಿ ಸಿ ಸಾಹೇಬ್ರ ಹತ್ರ ನಾವು ಯಾವಾಗಲೂ ಕಾಂಟ್ಯಾಕ್ಟಲ್ಲೇ ಇದ್ದೀವಿ. ಅದ್ರ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಮತ್ತೆ ಇದರ ಎ ಡಿ ಸಿ ಸಾಹೇಬರು ಇದಕ್ಕೆ ಪೂರ್ತಿ ಆ, ಯಾವುದೇ ಒಂದು ಕಾರ್ಯಕ್ರಮಗಳಿರ್ಬೋದು ಅವರು ತಗೊಂತಾ ಇದ್ದಾರೆ. ಮತ್ತೆ ಜಿಲ್ಲಾಧಿಕಾರಿಗಳು ಇದಕ್ಕೆ ಪೂರ್ತಿಯಾಗಿ ತಗೊಂಡು ಕಲ ಕನ್ನಡ ಮತ್ತೆ ಸಂಸ್ಕೃತಿ ಇಲಾಖೆ ಏಡಿ ಅಡಿಷ ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದಾರೆ ಸುದರ್ಶನ್ ಅಂತ, ಅವ್ರ ರೆಸ್ಪಾನ್ಸಿಬಲ್ ಅಲ್ಲಿ ನಡೀತಾ ಇದೆ.
ಸರ್, ಅವರು ಕೊಟ್ಟ
ಬೇಸ್ಮೆಂಟ್ ಒಂದು ಕ್ಲಿಯರ್ ಆಗಿದೆ. ಬೇಸ್ಮೆಂಟ್ ಆದ್ಮೇಲೆ ಈಗ ಅಲ್ಲಿ ಶಿಲೆಗಳು ಬಂದಿದೆ, ಕಪ್ಪು ಶಿಲೆಗಳು, ಅದ್ರದ್ದೆಲ್ಲ ಕೆತ್ತನೆಗಳ ಬ್ಯಾಲೆನ್ಸ್ ಇದೆ. ಮತ್ತೆ ಸಬೇರಿಯಾಯಿಂದ ಟ್ಯಾಂಕರ್ಗಳನ್ನ ತಗೊಬೇಕು, ಟ್ಯಾಂಕರ್ಗಳಿಂದ ಅದು ಯಾವ್ಯಾವ ಮಾಡೆಲ್ ಬೇಕು ಅಂತ ಗುರುತಿಸ್ತಾ ಇದ್ದಾರೆ. ಸೊ ಬ್ಯಾಂಗ್ಳೂರ್ ಸಬ್ ಏರಿಯಾ ಸಬ್ ಏರಿಯಾ ಪ್ಲಸ್ ಜಿಲ್ಲಾಧಿಕಾರಿಗಳು ಇವರ ಒಂದು ಸಮ್ಮುಖದಲ್ಲಿ ಒಂದು ಮೀಟಿಂಗ್ ಆಗಿ ಅವರು ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ
ಇಲ್ಲ, ರಕ್ಷಣಾ ಸಚಿವ ಮಾಡ್ತಾ
ಮಾಡ್ತಾ ಇದ್ದಾರೆ ಸರ್. ಅದನ್ನ ಇನ್ನೂ ಸ್ವಲ್ಪ ಕಂಪ್ಲೀಟ್ ಆಗಿ ತಿಳ್ಕೊಂಡು ನಿಮಗೆ ನೆಕ್ಸ್ಟ್ ಒಂದು ಮೀಟಿಂಗ್ ಅಲ್ಲಿ ತಿಳಿಸ್ತೀವಿ
ಫಾಲೋಅಪ್ ಅಲ್ಲಿ ಇದ್ದೀವಿ ಅಂತ ಹೇಳಿ ನೀವೇ ಫಾಲೋಅಪ್ ಅಲ್ಲಿ ಇದ್ದೀವಿ ಅಂತ ಹೇಳಿ.
ಸರ್. ನಾವು ಫಾಲೋ ಅಪ್ ಮಾಡ್ತಾ ಇದೀವಿ ಸರ್. ಅಂದ್ರೆ ಪ್ರೋಸೆಸ್ಗೆ ಫಾಲೋ ಅಪ್ ಮಾಡ್ತಾ ಇದೀವಿ. ಆದಷ್ಟು ಬೇಗ ಮಾಡಬೇಕು. ನಮ್ಮ ಸೈನಿಕ ಕಲ್ಯಾಣ ಇಲಾಖೆ ಕಡೆಯಿಂದನೂ ನಾವು ಪ್ರೋಸೆಸ್ ಮಾಡಿಸ್ತಾ ಇದೀವಿ. ಅದ್ರ ಮಧ್ಯ ದಸರಾ ಬಂತು, ಪುನಃ ಎಲೆಕ್ಷನ್ ಬಂತು. ಈ ಒಂದು ಕಾರ್ಯಕ್ರಮಗಳಲ್ಲಿ ಜಿಲ್ಲಾಧಿಕಾರಿಗಳು ಪೂರ್ತಿ ಬ್ಯುಸಿ ಆಗ್ತಾ ಇರೋದ್ರಿಂದ.
ಅಲ್ಲ, ನಿಮ್ಮ ಸಂಘದಲ್ಲಿ.